ಶಾಸ್ತ್ರ ಶಾಸ್ತ್ರನೇ. ಯಾರು ಪ್ರಪಂಚಕ್ಕೆ ಬಹಳ ಮಹತ್ವ ಕೊಟ್ಟರೋ ಅವರು ಪ್ರಪಂಚಕ್ಕೆ ಒಲಿತಾರ, ಅವರ ದೃಷ್ಟಿಯೊಳಗೆ ಪ್ರಪಂಚನೇ ಮುಖ್ಯ ಆಗಿರ್ತದ. ಯಾರು ಆತ್ಮ ಪರಮಾತ್ಮನೇ ಮಹತ್ವ ಕೊಟ್ಟರೋ ಅವರ ದೃಷ್ಟಿ ಆತ್ಮದೃಷ್ಟಿ ಇರ್ತದ. ಯಾರು ಕಿಮ್ಮತ್ತು ಪ್ರಪಂಚದ ವಿಷಯಗಳಿಗೆ ಜಾಸ್ತಿ ಕೊಟ್ಟರೋ ಅವ್ರ ದೃಷ್ಟಿ ಪ್ರಪಂಚದ ವಿಷಯದ ಮೇಲೆ ಇರ್ತದ. ಎಲ್ಲಿ ಹೋದರೂ ಹತ್ತು ರೂಪಾಯಿ ಲಾಭದ ಲೆಕ್ಕನೇ ಹಾಕ್ತಾನೆ. ಅದರ ಸಲುವಾಗಿ ಹೇಳ್ತಾ ಇದಾರೆ ಅವರು, ನಿನ್ನ ಜೀವನದೊಳಗೆ ನೀ ಪ್ರಪಂಚದಿಂದ ಮ್ಯಾಲೆ ಏಳು, ವಿಷಯದೊಳಗ ವಿಷಯದೊಳಗೆ ಮುಳುಗಿ ಹೋಗ್ಬೇಡ ನೀ. ಉತ್ತಿಷ್ಠಿತ ಏಳು ಮ್ಯಾಲೇಳು. ಶಬ್ದ ಸ್ಪರ್ಶ ರೂಪ ರಸ ಗಂಧಾತ್ಮಕವಾದದ್ದೇ ಪ್ರಪಂಚ. ಪಂಚ ಅಂದ್ರೆ ಇದು, ಪ್ರ ಅಂದ್ರೆ ವಿಸ್ತಾರ. ಐದು ವಿಷಯಗಳ ವಿಸ್ತಾರನೇ ಪ್ರಪಂಚ ಅದ. ಮತ್ತೇನದ ಇದ್ರೊಳಗ? ಅನಂತ ರೂಪ, ಅನಂತ ನಾಮ, ಶಬ್ದದೊಳಗ ಅನಂತ, ಸ್ಪರ್ಶದೊಳಗ ಅನಂತ, ರೂಪದೊಳಗ ಅನಂತ, ರಸದೊಳಗ ಅನಂತ, ಗಂಧದೊಳಗ ಅನಂತ. ಇದಕ್ಕೆ ಬಿಟ್ಟರೆ ಜಗತ್ತಿಲ್ಲ, ಇದಕ್ಕೆ ಬಿಟ್ಟರೆ ಜಗತ್ತೇ ಇಲ್ಲ. ಎಲ್ಲದ್ರಾಗ ಇರೋದಿದೆ ಐದು ವಸ್ತುಗಳು. ಅದ್ರ ಸಲುವಾಗಿ ಅವರಂದರು, ಈ ವಿಷಯ ಬಿಟ್ಟು ಮ್ಯಾಲ ಏಳಲಾರ್ದೇನೆ ಪರಮಾತ್ಮ ನಿನಗೆ ಸಿಗಂಗಿಲ್ಲ. ವಿಷಯದ ಆಕರ್ಷಣೆಯಿಂದ ಮನಸ್ಸು ಮ್ಯಾಲೆ ಏಳಬೇಕು. ಶರೀರಕ್ಕೆ ಏನೇನು ಅವಶ್ಯಕತೆ ಅದ ಅವೆಲ್ಲ ನೀನು ಮಾಡ್ಕೋ, ಪ್ರಪಂಚದೊಳಗೆ ಯಾರೂ ಬ್ಯಾಡ ಅಂದಿಲ್ಲ. ಆದ್ರೆ ಮನಸ್ಸು ಪ್ರಪಂಚದೊಳಗೆ ಸಿಕ್ಕೊಂಡು ಬೀಳಬಾರ್ದು. ಮನಸ್ಸು ಪರಮಾತ್ಮನೊಳಗಿದ್ದು ಶರೀರ ಸಂಸಾರದೊಳಗೆ ದುಡಿದಿತ್ತಂದ್ರ ಅವ ಯೋಗಿ ಅನ್ಸ್ಕೊತಾನ. ಅವನು ಯೋಗಿನೇ. ಪ್ರಪಂಚದೊಳಗೆ ಜೀವನ ಮಾಡುವಂಥವ ಯೋಗಿ ಅವ. ಯೋಗಿಗೆ ಯಾವ ಗತಿ ಆಗ್ತದೋ ಅವನಿಗೂ ಅದೇ ಗತಿ ಆಗ್ತದ. ನಾವು ಹಾಗಲ್ಲ, ಎಲ್ಲವೂ ನಮ್ಮ ಮನಸ್ಸಿನೊಳಗೆ ತುಂಬಿಕೋತೇವೆ. ಅದರ ಸಲುವಾಗಿ ಇಲ್ಲಿ ಬಹಳ ಚಂದ ಹೇಳ್ತಾ ಇದಾರ, ಸಂಸಾರಿದು ಕನಸಿದ್ದಂಗದ, ನೋಡುವಾಗ ತೋರ್ತದ, ನೋಡಿಲ್ಲ ಅಂದ್ರೆ ಇಲ್ಲ. ನಿದ್ದೆಗದ ಏನು ಈ ಪ್ರಪಂಚ? ಮೂರ್ಛ ಹೋದಾಗದ ಏನಿ ಪ್ರಪಂಚ? ಸಮಾಧಿಯೊಳಗದ ಏನಿ ಪ್ರಪಂಚ? ಸಮಾಧಿ ಸ್ಥಿತಿ ಸಾಧಿಸಿರ್ತಕ್ಕಂಥ ಯೋಗಿ ವೃತ್ತಿ ಅಂತರ್ಮುಖ ಮಾಡ್ಯಾನ, ಬಹಿರ್ಮುಖ ಅವನು ವೃತ್ತಿ ಇಲ್ಲ. ಅಂತರ್ಮುಖ ವೃತ್ತಿ ಆದಾಗ ಜಗತ್ತೆಲ್ಲಿ ಅದ? ಯೋಗಿಯ ವೃತ್ತಿ ಅಂತರ್ಮುಖ ಆದ ಯೋಗಿಯ ದೃಷ್ಟಿಯೊಳಗೆ ಜಗತ್ತಿಲ್ಲವೇ ಇಲ್ಲ. ನಿದ್ಯಾಗ ಕರ್ಮದಿಂದ ಒದಗುವಂತಹ ಸುಸುಪ್ತಿ ಅವಸ್ಥೆ, ಇವು ಕರ್ಮದಿಂದ ಪ್ರಾಪ್ತ ಆಯ್ತಾವ. ಜಾಗ್ರದ ಫಲಭೋಗದಾಯಕ ಕರ್ಮ ಮುಗೀತು ಅಂದ್ರೆ ಕನಸಿಗೆ ಹೋಗ್ತಾನ. ಕನಸಿನ ಫಲಭೋಗದಾಯಕ ಕರ್ಮ ಮುಗೀತಂದ್ರೆ ನಿದ್ದಿಗೆ ಹೋಗ್ತಾನ. ಸುಪ್ತಿ ಫಲಭೋಗದಾಯಕ ಕರ್ಮ ಮುಗೀತಂದ್ರೆ ಮತ್ತೆ ಜಾಗ್ರಕ್ಕೆ ಬರ್ತಾನ. ಇವು ಮೂರು ಅವಸ್ಥೆಗಳು ಎದ್ರಾಗ ತಯಾರಾಗ್ತಾವ ಅಂದ್ರೆ ಕರ್ಮದ ಮ್ಯಾಲ ತಯಾರಾಗ್ತಾವ ಇವು.
ನಿದ್ದೆ ಏನು ಏನೋ ಒಂದು ಕೆಲಸ ಇರ್ತದ, ಅದು ಮುಗ್ಸದೇ ಇರ್ತದ, ಆದ್ರೆ ನಿದ್ರೆ ಭಾಳ ಬರ್ತದ. ಆ ಬಂದ ಸಮಯದೊಳಗೆ ಏನೇ ಕೆಲಸ ಹಾಳಾಗ್ತದಂತ ಬಿಡ್ತಾನ, ಮತ್ತೆ ನಿದ್ದಿಗೆ ಹೋಗ್ತಾನ. ನಿದ್ದೆ ಮಾಡ್ಬೇಕೆ ಅಂತ ಹಾಸಿಗೆಗೆ ಹೋಗಿ ಮಕ್ಕೋತಾನ. ಏನು ಪ್ರಯತ್ನ ಮಾಡಿದ್ರು ನಿದ್ದೆ ಬರಂಗಿಲ್ಲ. ನಿದ್ದೆ ಮಾಡೋದು ನಿನ್ನ ಕೈಯೊಳಗಿಲ್ಲ, ಎಚ್ಚರಿರೋದು ನಿನ್ನ ಕೈಯಾಗಿಲ್ಲ, ಅವೆರಡೂ ಕರ್ಮದ ಕೈಯಾಗಲ್ಲ. ಜಾಗ್ರದ ಅವಸ್ಥೆ, ಸ್ವಪ್ನ ಅವಸ್ಥೆ, ಸುಸುಪ್ತಿ ಅವಸ್ಥೆಗಳೆಲ್ಲ ಅದ್ರಾಗೆ ಅದಾವ. ಅದರ ಸಲುವಾಗಿ ಬಲ್ಲ ಜ್ಞಾನಿಗಳು ಹೇಳ್ತಾ ಇದಾರ, ಎಚ್ಚರದೊಳಗೆ ತೋರುವಂಥ ಪ್ರಪಂಚ ಇದು ಕನಸಿನಾಗಿಲ್ಲ. ಕನಸಿನಾಗಿಂದ ಅದು ಬೇರೆ ಜಗತ್ತದ, ಅಲ್ಲಿ ನೀನೇ ಎಲ್ಲ ಆಗಿದಿ. ಇಲ್ಲೇನು ಭಿನ್ನತೆ ತೋರ್ತದಲ್ಲ, ಸ್ವಪ್ನದೊಳಗೆ ತೋರುವ ಪ್ರತಿಯೊಂದು ವಸ್ತು ನಿನ್ನ ವೃತ್ತಿಯದ, ನಿನಗೆ ಬಿಟ್ಟರಲ್ಲಿ ಮತ್ತೊಂದೇನಿಲ್ಲ. ಮನವೇ ರಥವಾಗಲು ಅದನ್ನೇರಿ ಸಂಚರಿಸುವನು. ಇನ್ನು ನಿದ್ದಿದಾಗ ಹೋದ್ರ ಕನಸಿನ ಪ್ರಪಂಚನೂ ಇಲ್ಲ, ಎಚ್ಚರದ ಪ್ರಪಂಚನೂ ಇಲ್ಲ, ಈ ಈ ವ್ಯವಹಾರ ವ್ಯಾವಹಾರಿಕ ಪ್ರಪಂಚನೂ ಇಲ್ಲ ನಿದ್ಯಾಗ, ಕನಸಿನ ಪ್ರಪಂಚನೂ ಅಲ್ಲಿಲ್ಲ. ಅಂದ್ರೇನು, ನೀ ಯಾವಾಗ ನೋಡ್ಲತ್ತಿದಿ ಆವಾಗ ಇದು ಕಾಣ್ತದ. ನೀ ಕಣ್ಣು ಮುಚ್ಕೋ, ಏನೂ ಕಾಣಂಗಿಲ್ಲ. ನಿದ್ಯಾಗ ಕಣ್ಣು ಮುಚ್ತಿ, ನಿನಗೇನು ಕಾಣಂಗಿಲ್ಲ. ಸಮಾಧಿಯೊಳಗೆ ಯೋಗಿಗೆ ಜಗತ್ತೇನು ಕಾಣಂಗಿಲ್ಲ ಅಂದಮೇಲೆ ವಿಚಾರ ಮಾಡು. ಇದಕ್ಕೆ ಭಾಳ ಮಹತ್ವ ಕೊಡಬೇಡ. ಇದು ಒಂದಿನ ಇಲ್ದಂಗೆ ಆಯ್ತದ. ಭೂಮಿ ಒಂದು ದಿವಸ ನೀರಾಗ ಕರಗ್ತದ, ನೀರು ಒಂದು ದಿವಸ ಬೆಂಕಿ ಮ್ಯಾಲ ಹೆಂಗೆ ಆವಿಯಾಗಿ ಹೋಗ್ತದ ಹಂಗೆ ಬೆಂಕಿಯೊಳಗೆ ನೀರು ಅಟ್ಟಿಸ್ಕೊಂಡು ಹೋಗ್ತದ. ಬೆಂಕಿ ಗಾಳಿಯೊಳಗೆ ನಂದಿ ಹೋಗ್ತದ, ಗಾಳಿ ಆಕಾಶದೊಳಗೆ ಅಡಗ್ತದ. ಎಲ್ಲವೂ ಮಹಾಪ್ರಳಯದೊಳಗೆ ಎಲ್ಲವೂ ಹೋಗಿ ಬ್ರಹ್ಮದೊಳಗೆ ಲಯ ಆಗ್ತಾವ. ಅದ್ರ ಸಲುವಾಗಿ ಹೇಳಿದ್ರೆ ಅವರು ಪ್ರಪಂಚದ ವಿಷಯಗಳಿಗೆ ಸತ್ಯ ಅಂತ ತಿಳ್ಕೊಂಡು ಅವ್ರ ಬೆನ್ನು ಹತ್ತದಿ ಅಂದ್ರೆ ಆತ್ಮಜ್ಞಾನದಿಂದ ಆತ್ಮ ಸುಖದಿಂದ ವಂಚನ ಆಗ್ತದೆ. ಅದರ ಸಲುವಾಗಿ ಬಲ್ಲ ಜ್ಞಾನಿಗಳು ಪ್ರಾಪಂಚಿಕ ವಿಷಯಕ್ಕೆ ಭಾಳ ಮಹತ್ವ ಕೊಡ್ಲಾರ್ದಂಗ ಆತ್ಮದೃಷ್ಟಿ ಬ್ರಹ್ಮದೃಷ್ಟಿ ಉಳ್ಳವರಾಗಿ ತಮ್ಮ ಮನಸ್ಸು ಸಂಸಾರದಿಂದ ಹೊಳ್ಳಸ್ಕೊಂಡು ಪರಮಾತ್ಮನ ಕಡೆ ತರ್ತಾರ, ಆತ್ಮನ ಕಡೆ ತರ್ತಾರ. ಪರಮಾತ್ಮನ ಕಡೆ ತಂದ ಅಂದ್ರೆ ಭಕ್ತ ಅನಿಸ್ಕೋತಾನ, ಆತ್ಮನ ಕಡೆ ಮನಸ್ಸು ತಂದ ಅಂದ್ರೆ ಜ್ಞಾನಿ ಅನಿಸ್ಕೋತಾನ. ಇಷ್ಟೇ ಅಂತಾರ. ಸಂಸಾರದಾಗ ಹರಿದು ಹೋಗುವ ಮನಸ್ಸು ಮೆಲ್ಲನೆ ಮೆಲ್ಲನೆ ಒಳ ಸರಿಯುತ್ತಾ, ಒಳ್ಳೆಯ ಬಟ್ಟೆಯ ನಾರಯ್ಯುತ್ತಾ, ಇಹಮನುಜನಿ ಕೇಳ್ ಭೋಗವಿರಾಗಿ ಅಹನಾತನೆ ಸುಖದಿಚ್ಛೆಯ ಯೋಗಿ ಅಂದಂಗ ಮನಸ್ಸು ಮನಸ್ಸು ಒಳಗ ತಂದ ಆತ್ಮನ ಕಡೆ ಅಂದ್ರೆ ಜ್ಞಾನಿ, ಮನಸ್ಸು ಪರಮಾತ್ಮನ ಕಡೆ ಒಯ್ದ ಅಂದ್ರೆ ಭಕ್ತ, ಮನಸ್ಸು ಪ್ರಪಂಚಕ್ಕೆ ಒಯ್ದ ಅಂದ್ರೆ ಸಂಸಾರಿ. ಅದರ ಸಲುವಾಗಿ ಪರಮಾತ್ಮ ಗೀತೆಯಲ್ಲಿ ಹೇಳಿದ, ತಸ್ಮಾತ್ ಯೋಗಿ ಭವ ಅರ್ಜುನ. ಹೇ ಅರ್ಜುನ, ನೀ ಯೋಗಿಯಾಗು. ನಿಜಗುಣ ಶಿವಗಳು ಬರೀತಾರೆ, ಹೇ ದೇವಾ, ನನಗ ನನಗ ಜ್ಞಾನಿಯ ಯೋಗಿ ಎಂದೆನಿಸೆನ್ನನು, ವಿಷಯ ಸುಖ ಭೋಗಿ ಎಂದೆನಿಸದೆ ಜಗದೊಳು ಶಿವನೇ ಯೋಗಿ ಎಂದೆನಿಸೆನ್ನನು. ಪರಮಾತ್ಮನ ಪಾದದೊಳಗೆ ಪ್ರಾರ್ಥನೆ ಮಾಡ್ತಾರೆ ನಿಜಗುಣ ಶಿವಗಳು. ಹೇ ಪರಮಾತ್ಮ, ನಿನ್ನ ಚರಣದೊಳಗೆ ನಾನು ವಿನಂತಿ ಮಾಡ್ತೀನಿ, ಪ್ರಾರ್ಥನೆ ಮಾಡ್ತೀನಿ, ನನಗೆ ಭೋಗಿ ಅನಿಸ್ಬೇಡಯಪ್ಪ ಸಂಸಾರಿಗಳು ಹಂಗ, ನನಗೆ ಯೋಗಿ ಅನಿಸು.
ಸಿದ್ಧಾರೂಢಪ್ಪನ ಹಂಗ, ರಮಣ ಮಹರ್ಷಿಗಳಂಗ, ಸ್ವಾಮಿ ವಿವೇಕಾನಂದರ ಥರ, ಜ್ಞಾನೇಶ್ವರಿ ಮಹಾರಾಜರ ಥರ, ಬಸವಾದಿ ಶಿವಶರಣರಂಗ ನನಗೆ ಯೋಗಿ ಅನಸ್ಸು, ನನಗೆ ಭೋಗಿ ಅನಸ್ಸು ಬೇಡ. ಭೋಗಿ ಆಗಿಂತವೆಷ್ಟೋ ಜನ್ಮ ಹೋಗ್ಯಾವ. ಭೋಗ ಮಾಡ್ಲಾರ್ದ ಜೀವಿ ಯಾವ್ದದ? ತಿನ್ನಲಾರ್ದ ಜೀವಿ ಯಾವ್ದದ? ಸಂಸಾರ ಮಾಡ್ಲಾರ್ದ ಮಕ್ಕಳ ಮಗಳ ಮರಗಳು ಹಡಿಲಾರ್ದ ಜೀವಿ ಯಾವ್ದದ? ಮನಿ ಕಟ್ತಾವ, ಎಲ್ಲನೇ ಮಾಡ್ತಾವ. ಗುಬ್ಬಚ್ಚಿ ಅಂತ ಗುಬ್ಬಚ್ಚಿ ಗೀಸಗ ಕೈ ಇಲ್ಲ ಏನಿಲ್ಲ, ಗೀಸಗ ಗೂಡು ಕಟ್ತದಿಲ್ಲ. ಯಾವ್ಯಾವ ಯಾವ್ಯಾವ ಪ್ರಪಂಚದೊಳಗೆ ತಮ್ಮ ಜೀವನ ಮಾಡೋ ಸಲುವಾಗಿ ಕೆಲವು ಗಿಡವನ್ನು ಆಶ್ರಯಿಸ್ತಾವ, ಕೆಲವು ಗಿಡದ ಟೊಕ್ಕರೆಯನ್ನು ಆಶ್ರಯಿಸ್ತಾವ, ಕೆಲವು ಗವಿಗಳನ್ನು ಆಶ್ರಯಿಸ್ತಾವ, ಕೆಲವು ಎಲ್ಲೆಲ್ಲೋ ಹಾಗೆ ನೀ ಮನಿ ಆಶ್ರಯಿಸಿರ್ಬೇಕು. ಜೀವನದೊಳಗೆ ಉಣದು ತಿನ್ನದೆ ಎಲ್ಲ ಅಲ್ಲೋ ಯಪ್ಪ. ಬದುಕ್ಲಾಕ ನೀ ತಿನ್ಬೇಕಾಗ್ತದ, ತಿನ್ನು ಬ್ಯಾಡ ಅಂತಲ್ಲ, ಅದ್ರಾಗೆ ಮನಸ್ಸು ಹಾಕ್ಕೊಂಡಿರ್ಬೇಡ. ತಿನ್ನೋದ್ರಾಗೆ ಮನಸ್ಸಿಟ್ಟ, ಉಣದ್ರಾಗೆ ಮನಸ್ಸಿಟ್ಟ, ನೋಡೋದ್ರಾಗೆ ಮನಸ್ಸಿಟ್ಟ, ಅದ್ರಾಗ ಮನಸ್ಸು ಇಡಬೇಡ. ಉಣ ಸಮಯದೊಳಗೆ ಊಟ ಮಾಡು, ಆಮೇಲೆ ಆ ಮನಸ್ಸು ತಂದು ಭಗವಂತನ ಕಡೆ ಹಚ್ಚು, ಆ ಮನಸ್ಸು ತಂದು ಆತ್ಮನ ಕಡೆ ಹಚ್ಚು. ಇದಕ್ಕೆ ಸಾಧನ ಅಂತಾರ. ಇದರಿಂದ ಜನ್ಮ ಧನ್ಯ ಆಯ್ತದ.
ಚಿಂತನ ಇದು ಚಿಂತನ, ಪರಮಾರ್ಥ ಚಿಂತನ. ವಾಚನ ಇದು ವಾಚನ, ಶ್ರೀ ಗಣೇಶಾನಂದ ಮಹಾರಾಜರ ದಿವ್ಯ ಅನುಭವದ ಚಿಂತನ.